Hi, welcome back to my YouTube channel. ಇವು ನೀವು ತಮ್ಮೇಲಲ್ಲಿ ನೋಡಿರ್ತೀರ ಇವತ್ತಿನ ರೆಸಿಪಿ ಏನು ಅಂತೇಳಿ. ಬನ್ನಿ ಯಾವ ಥರ ಮಾಡಿ ನೋಡೋಣ. ಇಲ್ಲಿ ನಾನು ಎರಡು ಲೋಟ ನಾನು ಪುಷ್ಟಿ ತೊಗೊಂಡಿದ್ದೀನಿ, ಹಾಗೆ ಒಂದೆರಡು ಲೋಟ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು ಸ್ಪೂನ್ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದರಿಂದ ಎರಡು ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಅಜ್ವಾನ್ ಕಾಳು ಹಾಗೆ ಜೀರಿಗೆ ಒಂದೊಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಅಜ್ವಾನ್ ಕಾಳನ್ನ ಸ್ವಲ್ಪ ಉಜ್ಜಿಬಿಟ್ಟು ಹಾಕ್ಕೊಳ್ಳಿ, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನಾನೊಂದು ಕಾಲು ಸ್ಪೂನ್ ಸೋಡಾ ಹಾಕ್ಕೊಂಡೆ. ನೆಕ್ಸ್ಟು ಇವಾಗ ಇದಕ್ಕೆ ಎಮ್ ಟಿ ಆರ್ ಮಸಾಲೆ ಪುಡಿ ಬರುತ್ತೆ, ಅದನ್ನು ಸ್ವಲ್ಪ ಒಂದು ಒಂದರಿಂದ ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಐಟಮ್ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಇದನ್ನು ಹಸಿದ್ರಲ್ಲೇ ಸ್ವಲ್ಪ ನೀಟಾಗಿ ಕಲಿಸ್ಕೊಳ್ಳಿ. ನಿಮಗೆ ಇದು ಪುಷ್ಟಿ ಕಲಸಿರೋದ್ರಿಂದ ಸ್ವಲ್ಪ ರಫ್ ಆಗುತ್ತೆ, ಯಾಕೆಂದರೆ ಪುಷ್ಟಿನ ವೇಸ್ಟ್ ಮಾಡಬೇಡಿ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋದಲ್ಲಿ ನಾನು ತೋರಿಸಿರೋದು. ಪುಷ್ಟಿ ಅದರಲ್ಲಿ ತುಂಬ ಪೌಷ್ಟಿಕಾಂಶಗಳಿರ್ತವೆ, ತುಂಬ ಚೆನ್ನಾಗಿ ಆರೋಗ್ಯಕ್ಕೂ ಸಹ ಒಳ್ಳೆಯದಾಗಿರುತ್ತೆ. ಅದರಲ್ಲಿ ಕಾಳು ಎಲ್ಲ ಮಿಕ್ಸ್ ಮಾಡಿ ಗೌರ್ಮೆಂಟಿಂದ ಬರುತ್ತೆ ಅಂತ ಮಾತ್ರಕ್ಕೆ ಸುಮ್ಮನೆ ಕೊಡಲ್ಲ ಅವರು. ಅದಕ್ಕೆ ನಾನು ಈ ಥರ ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಈ ಲಾಗ್ ಮಾಡ್ತಾಯಿರೋದು. ನೋಡಿ, ಇದಕ್ಕೆ ನಾನು ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನೀವೆಷ್ಟು ಸಾಧ್ಯನೋ ಅಷ್ಟು ಸ್ಮೂತ್ ಆಗಿರ್ಬೋದು, ಇಲ್ಲ ರಫ್ ನಿಮಗೆ ರಫಾಗಿ ಬೇಕು ಅಂತಂದರೆ ರಫಾಗೂ ಕಲಿಸ್ಕೋಬೋದು. ನಾನಿಲ್ಲಿ ನನಗೆ ಸ್ವಲ್ಪ ಸ್ಮೂತಾಗಿ ಬೇಕು, ಹಾಗಾಗಿ ನಾನು ಸ್ವಲ್ಪ ಸ್ಮೂತಲ್ಲೇ ಕಲಿಸ್ಕೊತಾ ಇದ್ದೀನಿ. ನೀವೇ ನೋಡ್ಬೋದು ಯಾವ ಥರ ಕಲಿಸ್ತಾ ಇದ್ದೀನಿ ಅಂತೇಳಿ. ಚೆನ್ನಾಗಿ ನಾದ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಜಾಸ್ತಿ ಮಸಾಲೆಗಳನ್ನ ಬಳಸಿಲ್ಲ, ಸಿಂಪಲಾಗಿ ಮಾಡಿರೋದು. ನೋಡಿ, ಫೈನಲಿ ಈ ಥರ ಕಲಸಿದ್ದೀನಿ. ಇವಾಗ ಇದಕ್ಕೆ ಒಂದು ಸ್ಪೂನ್ ಆಯಿಲ್ ಹಾಕ್ಬಿಟ್ಟು ಮತ್ತೆ ನೀಟಾಗಿ ಕಲಿಸ್ಬಿಟ್ಟು ಇಡೋಣ. ಇನ್ನು ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಮಾಡುವಂತಹ ವೀಡಿಯೋಸ್ ನಿಮಗೆ ಮೊದಲಾಗಿ ಬರುತ್ತೆ ನೋಟಿಫಿಕೇಷನ್ನು. ಇವಾಗ ನೋಡಿ, ಇದು ಎಷ್ಟು ಸ್ಮೂತಾಗಿದೆ ಅಂತ ನೀವೇ ನೋಡ್ಬೋದು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಇದರಲ್ಲಿ ನಾವು ಮಸಾಲೆ ಐಟಮ್ ಸ್ವಲ್ಪ ಕಮ್ಮಿ ಹಾಕಿದ್ದೀವಿ, ಯಾಕೆಂದರೆ ಮಕ್ಕಳಿಗೆ ಜಾಸ್ತಿ ಮಸಾಲೆ ಐಟಮ್ ಕೊಡಬಾರ್ದು ಅನ್ನೋ ಉದ್ದೇಶಕ್ಕೆ. ನೋಡಿ, ಇಲ್ಲಿ ನಾನು ಫೈನಲಿ ಎಲ್ಲ ಕಲಸಿ ನೀಟಾಗಿ ಇಟ್ಟಿದ್ದೀನಿ. ಅದನ್ನು ಸ್ವಲ್ಪ ಹೊತ್ತು ಬಿಡೋಣ ನೆನ್ಕೊಳ್ಳೋದಕ್ಕೆ. ಇವಾಗ ನೋಡಿ, ಎಷ್ಟು ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ ನಾನು. ಇವಾಗ ಎಷ್ಟು ಸ್ವಲ್ಪ ಗಟ್ಟಿಯಾಗಿದೆ ನೀವೇ ನೋಡ್ಬೋದು ನೆಂದಾದಮೇಲೆ.
ನೋಡಿ, ಇವಾಗ ನಾನು ಬಿಲ್ಲೆ ಮಾಡಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಇಲ್ಲಿ ನಾನು ನೋಡಿರೋ ಪ್ರಕಾರ ಜಾಸ್ತಿ ಮಸಾಲೆ ಐಟಮ್ ಯೂಸ್ ಮಾಡಬಾರ್ದು ಅಂತೇಳಿ ನಾನು ಇದು ಆರೋಗ್ಯಕ್ಕೂ ಒಳ್ಳೆ ಥರ ಆಗೋ ಥರನೇ ನಾನು ಮಾಡಿರೋದು. ನೀವೇ ನೋಡ್ಬೋದು. ಇದು ಸ್ವಲ್ಪ ದಪ್ಪ ದಪ್ಪನೇ ಉತ್ಕೊಳ್ಳಿ, ಯಾಕೆಂದರೆ ಉಬ್ಬಲಿ ಅಂತ ಹೇಳಿ ಅಷ್ಟೇ. ನೋಡಿ, ನೀವೇ ನೋಡಿ ಇವಾಗ ಯಾವ ಥರ ಬರುತ್ತೆ ಅಂತೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಅದು ಹೇಳಿದ್ನಲ್ವ, ಪುಷ್ಟಿ ಹಾಕಿರೋದ್ರಿಂದ ಸ್ವಲ್ಪ ರಫ್ ಆಗುತ್ತೆ. ಇದು ನಾನು ರೊಟ್ಟಿ ಕ ರೊಟ್ಟಿಗೂ ಕೂಡ ಹಾಕ್ಕೋಬೋದು ಪುಷ್ಟಿನ, ತುಂಬ ರುಚಿಯಾಗಿರುತ್ತೆ. ನಿಮಗೆ ಪುಷ್ಟಿನ ನೀವು ವೇಸ್ಟ್ ಮಾಡ್ತಿದ್ರೆ ದಯವಿಟ್ಟು ಈ ಥರ ಮಾಡ್ಕೊಳ್ಳಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅದನ್ನು ವೇಸ್ಟ್ ಮಾಡಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ನಿಮಗೆ ಇನ್ನೂ ಸ್ವಲ್ಪ ರಫ್ ಆಗಬೇಕು ಅಂದರೆ ಸ್ವಲ್ಪ ಹಿಟ್ಟನ್ನ ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಳ್ಳಿ. ನಾನಿಲ್ಲಿಗೆ ನನ್ನ ನಾನು ಉದ್ದು ಇದಕ್ಕೆ ನಾನು ಕಲಿಸ್ಕೊಂಡಿದ್ದೀನಿ. ನನ್ನ ವಾಯ್ಸ್ ಇನ್ನೂ ಸ್ಲೋ ಕೇಳಿಸ್ತಾ ಇದೆ, ಬಟ್ ಸಿಚುವೇಶನ್ಸ್ ಹಂಗಿದೆ ನನ್ನ ಮನೇಲಿ, ಹಾಗಾಗಿ ನಾನು ಇದೇ ಥರ ಮಾಡಬೇಕಾಗಿದೆ. ದಯವಿಟ್ಟು ಇನ್ನೂ ಚೆನ್ನಾಗಿ ಮಾಡಬೇಕು, ನಿಮ್ಮ ಪ್ರೋತ್ಸಾಹ ಬೇಕು ನನಗೆ. ಇನ್ನೂ ಹೊಸ ಹೊಸ ವೀಡಿಯೋಕ್ಕೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಯಾವ ಥರ ರೆಸಿಪಿ ಬೇಕು ಅಂತ ಹೇಳ್ಬಿಟ್ಟು ನಿಮಗೆ ಆ ಥರ ರೆಸಿಪಿನ ನಾನು ಮಾಡಿಬಿಟ್ಟು ಲೈವ್ ವೀಡಿಯೋ ಹಾಕ್ತೀನಿ. ನೋಡಿ ನೀವೇ ಯಾವ ಥರ ಬರ್ತಾಯಿದೆ ಅಂತೇಳಿ. ತುಂಬ ಚೆನ್ನಾಗಿರುತ್ತೆ. ನೀವು ಬರೀದೇ ತಿನ್ಬೋದು, ಇದಕ್ಕೆ ಚಟ್ನಿ ಬೇಕು ಅಂತ ಹೇಳಂಗೇ ಇಲ್ಲ, ಬರೀದೇ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ಚಪಾತಿ, ಕೈಯಲ್ಲೇ ಹಿಡ್ಕೊಂಡು ತಿಂತಾ ಇರ್ತಾರೆ. ನೋಡಿ ಹಾಗೆ ಅದೇ ಥರ ಎಲ್ಲ ಚಪಾತಿನೂ ಮಾಡ್ಕೊಳ್ತಾ ಇದ್ದೀನಿ ನಾನು. ಈ ಮಸಾಲೆ ಚಪಾತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನೋಡಿ ಫೈನಲಿ ಈ ಥರ ಚಪಾತಿ ಎಲ್ಲ ಬಂದಿದೆ. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್ ಬಾಯ್, ಎಲ್ಲರಿಗೂ ನಮಸ್ಕಾರ.